ಎಲ್ಲರಿಗೂ ಹೊಳಸಲ್ ಮಂದಿ ಜುಗುಳ್ ಜೋಕರ್ಸ್ ಪುಟಕ್ಕೆ ಸ್ವಾಗತ. ಜುಗುಳ್ ಜೋಕರ್ಸ್ ಪೇಜ್ ವತಿಯಿಂದ ನಂಗೆ ಒಂದು ಕೆಲಸ ಕೊಟ್ಟಿದ್ದಾರೆ ರೀ, ವಿಡಿಯೋ ಮಾಡ್ಕೊಂಡು ಬರೋದ. ಇವರು ಭಾರತೀಯ ಸೇನೆಯಲ್ಲಿ ಆಯ್ಕೆಯಾಗಿದ್ದಾರೆ. ಮಲ್ಲಿಕಾರ್ಜುನ್ ಮಿಂಚೆ ಅವರ ಮನಿ ಮತ್ತು ಅವರ ಅಭ್ಯಾಸ ಮಾಡೋ ಜಾಗ ಯಾವ ರೀತಿ ತೋರಿಸ್ತೇನೆ ಬರ್ರಿ ನಿಮಗೆ.
ನಮಸ್ಕಾರ ರೀ. ಮೊದಲನ್ನ ನಾವು ಜುಗುಳ್ ಜೋಕರ್ಸ್ ಪೇಜ್ ವತಿಯಿಂದ ಒಂದ್ ಸಣ್ಣ ನಿಮ್ದು ವಿಡಿಯೋ ಮಾಡೋ ಸಂಬಂಧ ಬಂದೇವ್ರಿ.
ನಮಸ್ಕಾರ ರೀ. ಹಾ.
ನೀವು ಯಾವ ರೀತಿ ಅಭ್ಯಾಸ ಮಾಡ್ತೀರಿ ಎಲ್ಲ ಒಂದ್ ಸ್ವಲ್ಪ ನಮ್ಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀರಿ?
ಹೇಳಿ ನೋಡ್ರಿ.
ಯಾವ ರೂಮ್ದಾಗ ಅಭ್ಯಾಸ ಮಾಡ್ತೀರಾ? ರೂಮ್ ಒಂದ್ ಜರ ತೋರ್ಸಲ್ಲ ನಮ್ಗ.
ನಾ ಅಭ್ಯಾಸ ಮಾಡೋದ್ ರೂಮ್ ಇದರಿ. ಯಾಕಂದ್ರೆ ನಮ್ದು ಎರಡ ಕೊಲಿ ಮನಿ ಐತ್ರಿ.
ಹಾ ಹಾ.
ಅದಕ್ಕ ಸೆಪ್ರೇಟ್ ಅಭ್ಯಾಸ ಮಾಡಕಂದ್ರ ನೀವ್ ಅಂತ ಆಗ್ಬೇಕಂದ್ರ ಇಲ್ಲೇ ಬಂದ್ ಕುಂತೇನ್ರಿ ನಾ ರೀ.
ಇಲ್ಲಿ ಹ- ಬಾಜುನ ಹಾದಿ ಐತಲ್ಲ, ನಿಮ್ಗ ಡಿಸಪ್ಲೈನ್ ಆಗೋಲತ್ತಿತ್ತು.
ಇಲ್ಲ, ನಾವ್ ಹೊಲ್ದ ಹೊಲ್ದಾಗ ಇದಾವ್ರಿ. ಇಲ್ಲಿ ಯಾನ್ ಹೆಚ್ಚ ಗಾಡಿಗಳು ಓಡಾಡ್ದ ಮಾಡ್ದ ಏನ್ ಮಾಡ್ಲತ್ತಿದ್ರಿ. ಅದಕ್ಕ ನಾ ಮತ್ ನೈಟ್ ಮುಂದ್ ನೈಟ್ ಕುಂತೇನ್ರಿ ನಾ ಸ್ಟಡಿ ಹತ್ತ. ನೈಟ್ ಮುಂದ್ ಯಾರು ಬರೋದ್ ಹೋಗೋದ್ ಬಿ ಆಮೇಲೆ ಐತ್ರಿ.
ನೈಟ್ ಮಾಡ್ತಿದ್ರ ಸ್ಟಡಿನ?
ಹಾ, ನೈಟ್ ಹತ್ತು ಗಂಟೆ ಮುಂದೆ ಮಾಡ್ತೀನಿ.
ಇದೆಲ್ಲ ಪತ್ರೆ ಐತ್ರಲ್ಲ?
ಇಲ್ಲೇ ಅಂದ್ರ ಮಾಪುರ್ದಾಗ ನಮ್ದು ಮನಿ ಬಿದ್ದಿತ್ರಿ. ಆ ಮಾಪುರ್ದಾಗ ಮನಿ ಬೆಳನ ಇಲ್ಲಿ ಇದ್ರಿ ಅವಾಗ ಪೆಲ ರೀ.
ಹಾ ಹಾ. ಹಾ ರೀ.
ಆಯ್ತು, ಮಾಪುರ್ದಾಗ ಮನಿ ಸ್ಯಾಂಕ್ಷನ್ ಅಂತ ಮನಿ ಕಟ್ಟಿದ್ರಿ. ಆಯ್ತ, ಅಲ್ಲಿ ಇದು ಖುಲ್ಲಾರನ ರೀ, ಇಲ್ಲೇ ಬಂತ್ರಿ.
ಮನಿ ಕಟ್ರೆ ಬಿ ಇಲ್ಲೇ ಅಭ್ಯಾಸ ಮಾಡ್ತಿದ್ರಿ?
ಹಾ, ಇಲ್ಲೇ ಮಾಡ್ತಿದ್ರಿ ಅಭ್ಯಾಸ.
ಇದು ಒಂದು ಲಕ್ ಆದಂಗಲ್ಲ ನಿಮ್ಗೆ ಇದು ಜಾಗ ಅಂದ್ರೆ.
ಹಾ, ಲಕ್ ಲಕ್ ಅದ್ ಹೆಂಗ್ ಹೇಳ್ರಿ, ಎಟ್ ಬಿ ದಗದ ಮಾಡಿ ಸುಸ್ತಾಗಿ ಬರ್ಲ್ರಿ. ಈ ಜಾಗ ಬಂದ್ರ ಒಟ್ಟ ಒಂದ ಮನಸ್ಸ ಇರ್ತ್ರಿ, ಅಭ್ಯಾಸ ಮಾಡ್ಬೇಕತ್ತರಿ.
ಅಪ್ಪುರಿ, ನಿಮ್ ನಿಮ್ಗೆ ಹೆಂಗ್ ಅನ್ಸ್ಕೈತ್ರಿ ನಿಮ್ ಮಗ ಈಗ ಇದ್ರಾಗ ಜಾಯಿನ್ ಆದ್ರಲ್ಲೇ ಆರ್ಮಿದಾಗ್ರಿ?
ನಮ್ಗೆ ಖುಷಿ ಅನ್ಸಕೈತ್ರಿ. ನಮ್ಗೆಲ್ಲಾ ಕೆಲ್ಸ ಮಾಡ್ಕೋತ ಮಾಡ್ಕೋತ ಅಭ್ಯಾಸ ಮಾಡ್ತೇವ್ರಿ.
ಹಾ ಹಾ.
ಮತ್ತ ಸಾಲಿ ಮಾಡ್ಕೋತ ಹಂಗ ಒಂದ್ ನಾಲ್ಕ್ ಸಲ ಪೇಪರ್ ಕೊಟ್ಟಿದಾರಿ.
ಹಾ, ನಾಕ್ ಪೇಪರ್ ನಾಕ್ ಸಲ ಕೊಡಿದನ್ರಿ?
ಅದ್ರಾಗ ಹಾ, ಮತ್ತ ಇದ ಐತಿ ಸಲ್ಕ ಒಂದೆಲ್ಲಾ ಕ್ಲಿಯರ್ ಐತ್ರಿ ಪಾಸ್.
ಐದನೇ ಸಲಕ್ಕ ಕ್ಲಿಯರ್ ಐತ್ರಿ.
ಹಾ.
ನಾಕ್ ಸಲ ಕೊಟ್ರ ಬಿ ಒಟ್ಟ ಜಿದ್ ಬಿಟ್ಟಿಲ್ರಲ್ಲ ಅವ್ ಮಾಡ್ಬೇಕತ್ರಿ.
ಇಲ್ರಿ ಇಲ್ರಿ, ಅವ ಹಂಗ ಕೆಲ್ಸ ಮಾಡ್ಕೋತ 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 ಬಂದ.
ನುಸ್ತ ಇದು ಅಭ್ಯಾಸ ಅಟ್ಟ ಮಾಡ್ತಿದ್ದೇನ್ ಮತ್ತೆ ಏನ್ರ ಕೆಲ್ಸ ಮಾಡ್ತಿದ್ರಿ?
ಇಲ್ಲಿ ಕೆಲ್ಸ ಮಾಡ್ತಿದ್ರಿ.
ಮನ್ಯಾಗೆಲ್ಲ ಹೆಂಗ್ ಮಾಡ್ತಿರಿ ಕೆಲ್ಸ?
ಮನ್ಯಾಗ ಮನ್ಯಾಗಿನ ಕೆಲ್ಸ ಮಾಡ್ತಿದ್ರಿ. ಅವ್ರ ಹೊಲಕ್ಕ ಹೋದ್ರ ಅಂದ್ರ ಕಬ್ಬು ಐತಂದ್ರ ಈಗ ನೋಡೋದ, ಹೊಲ್ದಂದ್ ಕೆಲ್ಸ, ಮನ್ಯಾನ್ ಕೆಲ್ಸ, ಸಾಲಿ ಆಯ್ತು.
ಹಾ ಹಾ.
ಒಂದ್ ವರ್ಷ ಡೆಕೋರೇಷನ್ ಕೆಲ್ಸ ಮಾಡ್ತಿದ್ರಿ.
ಈಗ ಸೈಡ್ ಡೆಕೋರೇಷನ್ ಕೆಲ್ಸ ಮಾಡ್ಕೋತ ಮಾಡ್ಕೋತ ಇದು ಮಾಡಿದೇನ್ರಿ ಎಕ್ಸಾಮ್?
ಹಾ, ಹ್ಮ್ ಎಕ್ಸಾಮ್ ಬರ್ತಾರ.
ನೀವು ನೈಟ್ ಡೆಕೋರೇಷನ್ ನೈಟ್ ಹೋತಿದ್ರಿ, ಮತ್ತೆ ಇಲ್ಲಿ ಟೈಮ್ ಹೆಂಗ್ ಸಿಗ್ತಿದ್ರಿ ಓದಕ್ಕೆಲ್ಲ?
ಡೆಕೋರೇಷನ್ ವರ್ಕ್ ಅಂದ್ರ ಮಂತ್ದಾಗ ಒಂದ್ ವಾರ ಇರ್ತೈತ್ರಿ, ಒಮ್ಮೊಮ್ಮೆ ಇಲ್ಲ ಆಯ್ತೈತ್ರಿ, ಮೂರ್ತ ಮ್ಯಾಗ ಇರ್ತೈತ್ರಿ ಅದ್ರಿ.
ಹಾ ಹಾ.
ಅಂತ ಯಾವಾಗ ಖುಲ್ಲಾ ಟೈಮ್ ಇತ್ರಿ ಅವಾಗ ಮಾಡ್ತೇನ್ರಿ. ಡೆಕೋರೇಷನ್ ಬಿ ಯಾವಾಗ ಮುಗಿಸ್ರಿ ಹತ್ತು ಗಂಟೆ ಮುಂದೆ ಬಂದು ಕೂತ್ ಮತ್ತೊಂದ್ ಎರಡ್ ಎರಡ್ ತಾಸು ಮಾಡ್ತೇನ್ರಿ. ಹತ್ತರಿಂದ ಹನ್ನೆರಡು ಗಂಟೆ ತನಕ.
ಎರಡು ತಾಸು ಮಾಡಿ ಅಯ್ಯ, ಹಾದಿ ನೋಡ್ಕೋತ ಬೈನ್ರಿ, ಎಲ್ಲಾ ಡಬರಿ ಬೀದವ್ರಿ. ಒಟ್ರಾಗ ಖಡಗದ ಹಾದಿ ಐತಿ, ಒಟ್ಟ ಹಾದಿ ಬಾದ್ ಐತ್ರಿ.
ಹಾ, ಕಬ್ಬಿನ ಸೀಸನ್ದಾಗ ಬಾಳ ಬಾದ ಆಗಿದ್ರಿ ಹಾದ್ರಿ.
ಮಳೆಗಾಲದಾಗ ನೀವು ಒಟ್ಟ ನಡ್ಕೋತ ಬರ್ತಿದ್ರಿ ಅತ್ತಲ್ಲ ಮನಿಗೆ?
ಹಾ, ನಡ್ಕೋತಾರ ಎಲ್ಲಾ ನಡ್ಕೋತ ಹೋದ್ರಿ, ನಡ್ಕೋತ ಬರೋದ್ರಿ. ಪೆಲ ಡೆಕೋರೇಷನ್ ಆಮೇಲೆ ಇಲ್ಲೇ ಇಟ್ಟಿದ್ರಿ.
ಹಾ.
ರಾಡ್ಯಾ ಒಯ್ಕ ತರಕ ತ್ರಾಸ ಆಕತ್ತಂತ್ಲಿ ಸಿರುಗುಪ್ಪೆ ಇಟ್ಟೇವ್ರಿ.
ಹಾ, ಈ ಮಳೆಗಾಲ ಆದ್ರೆ ಬಿ ಮಳೆಗಾಲದಾಗ ಬಿ ನಿಮ್ಗ ನಡ್ಕೋತ ಬರೋದಕ್ಕ ಬೇಕು.
ಹಾ, ಅಂದ್ರ ಬಾಳ ಮಳಿ ಬಿತ್ರಿ, ಗಾಡಿ ಅಟ್ಕಸ್ತ.
ಎಷ್ಟ್ ವರ್ಷ ಟ್ರೈ ಮಾಡ್ಕಿರಿ ನೀವು ಆರ್ಮಿ?
ನಾ ಈಗ ಮೂರ್ ವರ್ಷ ಟ್ರೈ ಮಾಡತೇನ್ರಿ.
ಹಾ ಹಾ.
ಆಯ್ತ್, ಒಂದ್ ನಾಲ್ಕ್ ಸಲ ಫೇಲ್ ಆಗೇನ್ರಿ. ಇದ್ ಐದನೇ ಸಲಕ್ಕ ಎಲ್ಲಾ ಕೂಡಿ ಬಂದ್ ದೇವ್ರದಲ್ಲಿ ಆಯ್ತು. ಬಿ ಕಾಮ್ ಕಂಪ್ಲೀಟ್ ಆಗಿ ಒಂದ್ ವರ್ಷ ಐತ್ರಿ.
ಹಾ.
ಬಿ ಕಾಮ್ ಸಂಗಟ ಸಂಗಟ ದೇಶಪಾಂಡೆ ಸ್ಕಿಲ್ಲಿಂಗ್ ಹಚ್ಚೇನ್ರಿ. ಯಾಕಂದ್ರ ನಾಲ್ಕ್ ಸಲ ಇಲ್ಲಿ ಫೇಲ್ ಆಗೇನ್ರಲ್ಲ.
ಹಾ ಹಾ.
ಆಯ್ತೇನ್ ಗೌರ್ಮೆಂಟ್ ಜಾಬ್ ಬಿಡ್ಬೇಕು, ಪ್ರೈವೇಟ್ ಸಿಗ್ತೇನ್ ನೋಡ್ಬೇಕತ್ತರಿ.
ಹಾ
ಅಂಡ್ ದೇಶಪಾಂಡೆ ಹಚ್ಚೇನ್ರಿ. ಅಂಡ್ ದೇಶಪಾಂಡೆ ಕೋರ್ಸ್ ಬಿ ಕಂಪ್ಲೀಟ್ ಮಾಡೇನ್ರಿ. ಆಯ್ತ್, ಅಲ್ಲಿ ಇಂಟರ್ವ್ಯೂ ಎಲ್ಲ ಕೊಡಕ್ ಹೋದಾರಿ, ಅಲ್ಲಿ ಇಂಗ್ಲೀಷ್ ಭಾಳ ಕೇಳಕತ್ತರಿ.
ಹಾ.
ಅಂಡ್ ಸ್ವಲ್ಪ ನಂದ್ ಇಂಗ್ಲೀಷ್ ವೀಕ್ ಇತ್ರಿ. ಅಂಡ್ ಒಂದ್ ಹನ್ನೆರಡ್ ಇಂಟರ್ವ್ಯೂ ಫೇಲ್ ಆದೇನ್ರಿ ಅಲ್ಲಿ ಬಿ.
ಫಸ್ಟ್ ಹಾ, ಹನ್ನೆರಡು ಇಂಟರ್ವ್ಯೂ ಎಲ್ಲ ಕೊಟ್ರಿ.
ಇಂಟರ್ವ್ಯೂ ಫೇಲ್ ಆದ್ರಿ?
ಬೆಂಗಳೂರ, ಬೆಳಗಾವ ಇವೆಲ್ಲ ತಿರ್ಗಾಡ್ರಿ, ಫೇಲ್ ಆಗಣ ರೀ. ಮತ್ ಲಾಸ್ಟ್ ಇದು ಎಸ್ ಎಸ್ ಜಿ ಡಿ ಮತ್ ಇದ್ರ ಸಂಗಟ ಸಂಗಟ ಬೆನ್ನ ಹತ್ತಿ ಹತ್ರಿ. ದೇವ್ರ ಆಶೀರ್ವಾದ್ಲೆ ಈ ಸಲ ಆಯ್ತು. ನಮ್ ಇನ್ನೊಂದ್ ನಾವ್ ಆದ್ರಿ ಅವ್ರ ನಮ್ ಇನ್ಸ್ಪಿರೇಷನ್. ಅವ್ರಿಂದ ನಮ್ಗೆಲ್ಲ ಗುರ್ತೈತ್ರಿ, ಹಿಂಗ ಹಿಂಗ ಇರ್ತೈತಿ, ಈ ವೇದಾಗ ಇರ್ತೈತ್ರಿ.
ಹಾ ಹಾ ಹಾ
ಆಯ್ತ್ ನಮ್ಮ ವಿಶು ಬಿ ಆದ್ರಿ.
ಹಾ.
ಆಯ್ತ್ ನಮ್ ಸೋಮಣ್ಣ ಮತ್ ನಾ ದೇವ್ರ ಆಶೀರ್ವಾದ್ಲೆ ಒಂದ್ ದಿವ್ಸದಾಗ ಆದ್ರಿ.
ಅದ ಅಜಾಬ್ ಆಗೈತ್ರಿಲ್ಲ, ಎರಡು ಮಂದಿ ಅಣ್ಣ ತಮ್ಮ ಒಮ್ಮೆ ಆಗಿದ್ರಿ.
ಯಾ ಎಲ್ಲಾ ದೇವ್ರ ಆಶೀರ್ವಾದ ಅನ್ನೋದ್ರಿ.
ಹಾ ಹಾ.
ಒಂದ್ ದಿವ್ಸ ಆದ್ರಿ. ಹಿಂದಕಿನ ವರ್ಷ ಅವ್ರ ಎರಡು ಮಂದಿ ಒಂದ್ ದಿವ್ಸ ಆದ್ರಿ.
ಸೇಮ್ ಅವ್ರು ಬಿ ಎರಡು ಮಂದಿ ಒಂದ ವರ್ಷ.
ಹಾ, ಎರಡು ಮಂದಿ ಒಂದ್ ಒಂದ್ ದಿವ್ಸ ಆದ್ರಿ. ನಾವ್ರ ಬಿ ಅಣ್ಣ ತಮ್ಮ ಒಂದ್ ದಿವ್ಸ. ಹಾ, ನಮ್ಮ ಅಣ್ಣನ ಇನ್ಸ್ಪಿರೇಷನ್.
ಮೋಟಿವೇಶನ್, ನಿಮ್ ಮೋಟಿವೇಶನ್ ನಿಮ್ಮ ಅಣ್ಣನ.
ಹಾ, ನಮ್ಮ ಅಣ್ಣನ.
ನಿಮ್ ಮೊದಲ್ ಗುರಿ ಏನಿತ್ತು? ಆರ್ಮಿನ ಇತ್ತನ್ ಗುರಿ, ಮತ್ ಬ್ಯಾರೆ ಐತ್ರಿ?
ನಮ್ದು ಮಿಡಲ್ ಕ್ಲಾಸ್ ಒಂದು ಗೌರ್ಮೆಂಟ್ ಜಾಬ್ ಅಂದ್ರ ಇದನ್ನ ರೀ. ಆಯ್ತು, ಗೌರ್ಮೆಂಟ್ ಜಾಬ್ ಯಾವ್ದು ಬಿ ಸಿಕ್ಕ್ರೆ ನಡಿತೈತೆ ಅಂತಿದ್ರು. ಖರೆ ಹಿಂದಿಂದ ಅನ್ಸ್ಕೈತ್ರಿ, ಕಾಂಪಿಟೇಷನ್ ಭಾಳ ಐತಿ ಅಂತ. ನಮ್ದು ಫೀಲ್ಡ್ ಅಂದ್ರ ಆರ್ಮ್ಯಾಗ ಬಿ ಮನ್ಸೈತ್ರಿ.
ಹಾ ಹಾ.
ಅಂತ ಹಿಂಗಾಗಿ ನಮ್ಮ ಅಣ್ಣ B S S G D ಆದ್ರ ಅವಾಗ ನಮಗೂ ಒಂದು ವೇ ಸಿಕ್ಕ್ರಿ, ಎಸ್ ಎಸ್ ಜಿ ಡಿ ಮಾಡ್ಬೇಕಂತಂದ್ರಿ.
ಡೈಲಿ?
ಡೈಲಿ ಮಾರ್ನಿಂಗ್ ಒಂದ್ one hour to one one hour ಅಟ್ಟ ರೀ.
ಹಾ.
ಮತ್ ನೈಟ್ ಟೂ ಅವರ್ ಅಟ್ಟ.
ಇಷ್ಟ್ ಮೂರ ತಾಸು ಓದ್ತಿದ್ರಿ ಅಂದ್ರೆ ಈಗ?
ಮೂರ ತಾಸ್ ಕರೆ ರೀ. ಅಭ್ಯಾಸ ಟೈಮ್ದಾಗ ಅಭ್ಯಾಸ ಒಮ್ಮೆ ಇದ್ರಕಿಂತ ಪೆಲ ಬರ್ತ್ರಿ, ಎಲ್ಲಾ ಆಗೇತ್ರಿ. ಫಿಸಿಕಲ್, ಮೆಡಿಕಲ್, ಎಕ್ಸಾಮ್ ಎಲ್ಲಾ ಕ್ಲಿಯರ್ ಆಗೈತ್ರಿ. ಕೈ ಮ್ಯಾಗ ಒಂದ್ ಟ್ಯಾಟೂ ಐತ್ರಿ.
ಹಾ.
ಆ ಟ್ಯಾಟೂ ಸಂಬಂಧ ಹೊರಗ್ ಬಿದ್ದೇನ್ರಿ. ಮತ್ ಎಲ್ಲಾ marks B last final minute ಬರೋಣ ಗೊತ್ತೈತ್ರಿ. ಮಾ ಅದ್ರಕಿಂತ ಮತ್ತ್ ಟ್ವೆಂಟಿ ಮಾರ್ಕ್ಸ್ ಜಾಸ್ತಿ ಇದ್ದತ್ರಿ. ಖರೆ ಒಂದ್ ಟ್ಯಾಟೂದಾಗ ಹೊರಗ್ ಬಿದ್ದೇನ್ರಿ. ಆ ಟ್ಯಾಟೂದಾಗ ಹೊರಗ್ ಬೀಳೋಣ ಹೆಂಗ ಅನ್ಸ್ತ್ರಿ, ಇನ್ ಯಾನ್ ಬ್ಯಾಡ ಬ್ಯಾಡ್ರಿ. ಅದಕ್ಕ ರೀ ಇನ್ ಗೌರ್ಮೆಂಟ್ ಜಾಬ್ ಮೆಡಿಕಲ್ ಫಿಸಿಕಲ್ ಅಂದ್ರೆ ಇದ್ನಾಕಂದ್ರಿ ಡೆಕೋರೇಷನ್ ತಗೋರಿ. ನಮ್ದು ಓನ್ ಬಿಸ್ನೆಸ್ ಐತ್ರಿ.
ಹಾ.
ಡೆಕೋರೇಷನ್ ಮಾಡ್ಕೋತ ಮಾಡ್ಕೋತ ರೀ ಲಾಸ್ಟ್ ವಯಸ್ಸು ಐತಿ ಅಸಕ ಇದೊಂದ್ ಕೂತಿತ್ರಿ. ಇದು ಎಸ್ ಎಸ್ ಜಿ ಡಿ ಬರ್ದ್ರಿ. ದೇವ್ರ ಆಶೀರ್ವಾದ್ಲೇ ಈ ಎಸ್ ಎಸ್ ಜಿ ಡಿ ಆಯ್ತು. I T B P selection.
ತತೆ, ನೀವ್ ಏನ್ ಕೆಲಸ ಮಾಡ್ತೀರಿ?
ನಾವು ದಿವ ಈಗ ಇಪ್ಪತ್ತು ವರ್ಷ ಇದ್ರ ಕಬ್ಬ ಕಡಿತೀವ್ರಿ ನಾವು. ಹಾಂ, ಅರವತ್ತು ವರ್ಷ ಚಲೋ ಐತ್ರಿ ಈಗ.
ಈಗ ಈಗ ಅರವತ್ತು ವರ್ಷ ಚಾಲು ಆದ್ರ ಬಿ ಇನ್ನ ಬಿ ಕಬ್ಬ ಕಡಿತೀರಿ?
ಇನ್ನ ಕಬ್ಬ ಕಡಿತೀವ್ರಿ ನಾ.
ಹಾ ಹಾ. ನಿಮ್ ಹುಡುಗ?
ಹುಡುಗರು ಹುಡುಗರಿಗೆ ಕಲ್ಸೋದ ಈಗ ನಾವು ನನ್ಕ ಇದಕ್ಕ ಮೊದ್ಲ ಎರಡು ಹುಡುಗಿಯರ್ರಿ, ಆ ಹುಡುಗಿಯರ್ನ ಎರಡು ಮದ್ವೆ ಮಾಡಿ ಕಬ್ಬ ಕಡ್ದ ಇದು ಮಾಡಿ. ನಾವು ಆಸ್ತಿ ಕಮ್ಮಿ ರೀ, ನಮ್ದ ಹೊಲ ಕಡಿಮೆ ರೀ.
ಹಾ.
ಎರಡು ಹುಡುಗಿಯರ್ ಮದ್ವೆ ಮಾಡಿ ಅವ್ರನ್ನ ಕಳ್ಸಿಬಿಟ್ಟಿದ್ದು. ಇವಂದೊಂದ ರಂಕ್ ಹಚ್ಬೇಕೈತಿ ಇವ್ನ ಒಟ್ಟ ಪ್ರಯತ್ನ. ಈಗ ನಾಲ್ಕು ವರ್ಷ ಐತ ಕಾಲೇಜ್ ಮುಗಿದ್ರೂ ಇವ್ ಒಟ್ಟ ಅದ ಒಂದು ಮಿಲ್ಟ್ರಿ ಮಾಡೋದ್ರಿಂದ ಮಿಲ್ಟ್ರಿ ಒಟ್ಟು ನೀವು ಒಟ್ಟ ಅದನ್ನ ಪ್ರಯತ್ನ ಮಾಡ್ಕೋತಾರ ಮಾಡ್ಕೊ ಯಾನ್ ಸಪೋರ್ಟ್ ಬೇಕಾದ್ರೆ ನಾವೆಲ್ಲ ಎಲ್ಲಿದ್ ಲೆಕ್ಕ ತಗೋ ಒಟ್ಟು ಅವ್ನ ಖರ್ಚು ಹಾಕಿ ಅವ್ನ ಸಕ್ಸಸ್ ಮಾಡ್ಬೇಕಂತ ಪ್ರಯತ್ನ ಪಟ್ಟವ್ರು ನಾವು.
ನಿಮ್ ಪರಿಸ್ಥಿತಿ ಕೆಟ್ಟ ಇದ್ರೆ ಬಿ ನೀವು ಒಟ್ರಾಗ ಹೆಲ್ಪ್ ಮಾಡ್ತಾನೆ ಇದೀರಿ.
ಪರಿಸ್ಥಿತಿ ಪರಿಸ್ಥಿತಿ ನಾವು ಪ್ರಯತ್ನ ಬಿಡ್ಲಿ ಪ್ರಯತ್ನ ಬಿಡ್ಲಿಲ್ಲ ನಾವು ಒಟ್ಟ.
ಹಾ ಹಾ.
ಹೆಲ್ಪ್ ಮಾಡ್ಕೋತಿದ್ವು. ಎಲ್ಲಿ ಬರ್ತಿದ್ರು ಅವ್ನು ಒಟ್ಟು ಎಲ್ಲ ಖರ್ಚು ಬಂದ್ರು ನಾವು ಕಳಿಸಿ ಬಿಡ್ತಿದ್ರು ಅವ್ರಿಗೆ.
ಅಭ್ಯಾಸ ಎಲ್ಲ ಮಾಡ್ತಿದ?
ಏ ಅಭ್ಯಾಸ ನಾವು ಅವ್ನು ಬೇರೆ ಮನೆ ಕೆಲಸ ಯಾವ್ದು ಹಚ್ಚಲಿಲ್ಲ ರೀ.
ಹಾ
ಒಟ್ಟು ನೀ ಯಾವ್ದೊಂದು ಹಿಡ್ದು ಅದು ಒಂದೇ ಕೆಲಸ ಮಾಡ್ಕೋತಿರೋದತಿ, ಅದು ಒಂದು ಕೆಲಸನ ಬಿಡ್ಲಿಲ್ಲ ಹಚ್ಬಿಟ್ಟವ್ರು.
ಹಾ ಹಾ. ನಿಮ್ಗೆ ಹೆಂಗ ಅನ್ಸ್ಕಿತ್ರಿ ಈಗ ನಿಮ್ ಹುಡುಗ ಜಾಯ್ನ್ ಆಗಾನ?
ಈಗ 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 ಲೈಫ್ ಲಾಂಗ್ ಈಗ ಈಗ ಒಳ್ಳೇದು ಅನ್ಸಿ ಆರಾಮ ಅನ್ಸೈತ್ರಿ ಈಗ ರೀ.
ಹಾ, ಆರಾಮ್ ಅನ್ಸ್ಕಿತೇನ್ರಿ.
ಹಾಂ, ಜರ.
ಏನ್ ಈ ವರ್ಷ ತೊಡ್ನಿ ಬಿಡ್ತೀರ ನಿಮ್ ಹುಡುಗ ಜಾಯ್ನ್ ಆಗಿದ?
ಇಲ್ಲ, ಇದೊಂದು ಈ ವರ್ಷ ಇನ್ನು ಇದೊಂದು ಈ ಹಿಡ್ದು ವರ್ಷ ಮುಗ್ಸೋದ್ರಿ. ಇನ್ನು ಮುಂದಿನ ವರ್ಷ ನಂತರ ಇನ್ನು ರೆಸ್ಟ್.
ತೊಡ್ನಿ ಬಿಡ್ತೀರಿ?
ಹಾಂ, ತೋಡ್ನಿ ಬಿಡ್ತೇವ್ರಿ ಇವತ್ತು.
ಹಾ ಹಾ.
ಮಾಡೋ ಅವಶ್ಯಕತೆ ಇತ್ತು, ಮಾಡಿದ್ರಿ ಇಷ್ಟು ವರ್ಷ.
ಹಾ.
ಈಗ ಹುಡುಗಿನ ಕೈಯಾಗ ಬಂದ ನಂತರ ಅಂತ ಇದ್ರ ಕೆಲಸ ಕಡಿಮೆ ಮಾಡ್ಕೊತ ಹೋಗೋದ್ರಿ ಈಗ.
ಇವ್ ನಮ್ ಖಾಸ್ ದೋಸ್ತ್ ಇದ್ದಂಗ್ರಿ ಇವ. ಜಿಮ್ ಹೋಗ್ತಾನ, ಅಲ್ಲಿ ಬಿ ಜಿಮ್ ಪಾರ್ಟ್ನರ್ ಎಲ್ಲ. ಒಟ್ಟ ತಿರ್ಗಾಡಕ್ ಎಲ್ಲ ಸಂಗಾಟ ತಿರ್ಗಾಡ್ ಮಾಡಿ ಗಾಡಿ ಮ್ಯಾಲ ತಿರ್ಗಾಡಕ್.
ಹೊಳಿ ಬಂದು ಹೋದ್ಮೇಲೆ ಇದು ಹೊಸವಾಗಿ ಮನಿ ಕಟ್ಟಿದಾರ್ರಿ. ಇದು ಒಂದ್ ಎರಡು ಕೊಲೆ ಮನಿ ಐತ್ ನೋಡ್ರಿ. ಜುಗುಳ್ ಜೋಕರ್ಸ್ ಪೇಜ್ಗೆ ಧನ್ಯವಾದಗಳು, ನಂಗೊಂದು ವಿಡಿಯೋ ಮಾಡ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ.